3 ದಿವಸದಿಂದ ಮೊನ್ನೆ 30ನೇ ತಾರೀಕು, 31 ಮತ್ತು 1, 30ನೇ ತಾರೀಕು ಎಳಮಸೆ ಸ್ನಾನದ ಪ್ರಾರಂಭ ಆಗಿ, ಸ್ನಾನದಿಂದ ಪ್ರಾರಂಭ ಆಗಿ ನಿನ್ನೆ ರಥೋತ್ಸವ ಮತ್ತು ಇವತ್ತು ತೆಪ್ಪೋತ್ಸವ ಅಂತಿಮ ದಿನ. ಇವತ್ತು ವಿಶೇಷವಾಗಿ ಶ್ರೀ ರಾಮೇಶ್ವರನ ಉತ್ಸವ ಮೂರ್ತಿಯನ್ನು ರಥದ ತೆಪ್ಪದ ಮೇಲೆ ಇಟ್ಬಿಟ್ಟು ಆ ಕಡೆ ನಮ್ಮ ಕುರುವಳ್ಳಿ ಭಾಗಕ್ಕೆ ಹೋಗಿ, ಅಂದರೆ ಜಲವಿಹಾರ ಮಾಡಿಕೊಂಡು ಆ ಕಡೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತು ವಾಪಸ್ ಬರುವಂಥದ್ದು. ಇದರ ಮಧ್ಯೆ ಸಿಡಿಮದ್ದುಗಳ ಪ್ರದರ್ಶನ ಇರ್ತದೆ. ಇದು ಅಂತಿಮ ದಿನ ಆಗಿದ್ದರಿಂದ ಒಂದು ವಿಶೇಷ. ನಮ್ಮ ಶ್ರೀ ರಾಮೇಶ್ವರನ ಇತಿಹಾಸ ನಿಮಗೆಲ್ಲ ಗೊತ್ತಿದ್ದಂಥದ್ದೇ, ಪರಶುರಾಮನ.
ಚಿಕ್ಕ ವಯಸ್ಸಿನಿಂದ ಆದ್ರೆ ಆ ಅನುಭವಗಳು ಈಗ ಮೆಲುಕು ಹಾಕೋದಾರೆ ಏನ್ ಹೇಳೋದು?
ಹೌದು ಅಲ್ಲ, ಇವತ್ತು ನಾನು ನಿನ್ನೆ ನೋಡಿದೆ, ನಾವು ಸ್ವಲ್ಪ ಈ ಹಂತಕ್ಕೆ ಬಂದ ಮೇಲೆ ನಾವು ಬರೋದು ಕಡಿಮೆ ಇತ್ತು. ಈಗ ಬರುವಾಗ ನಮಗೆ ಹಳೆ ನೆನಪುಗಳು, ನಮಗೆ ಹಳೆ ಹುಡುಗಾಟದ ನೆನಪುಗಳನ್ನು ಮಾಡ್ತಾ ನಿನ್ನೆ ಇವತ್ತು ನಾವೆಲ್ಲ ಒಟ್ಟಾಗಿ ಶಾಸಕರು ಇದ್ದರು, ನಾವೆಲ್ಲ ಇದ್ವಿ. ನಮ್ಮ ವಿಶೇಷವಾಗಿ ಅಸಾದಿಯವರು, ಪಟ್ಟಣ ಪಂಚಾಯಿತಿ ಎಲ್ಲ ಆತ್ಮೀಯರು, ಎಲ್ಲರೂ, ಎಲ್ಲ ಪಕ್ಷದವರು, ಎಲ್ಲ ಧರ್ಮದವರು, ಅಸಾದಿ ಎಲ್ಲ ಅವರು ಪಟ್ಟಣ ಪಂಚಾಯಿತಿಯವರು. ಈ ಏನು ರಥಬೀದಿ ಭಾಳ ತುಂಬಿ ತುಳುಕ್ತಾ ಇತ್ತು, ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡುವ ನಿಟ್ಟಿನಲ್ಲಿ ನಾವೆಲ್ಲ ಅವರ ಸಲಹೆಯನ್ನು ಒಪ್ಪಿ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಭಾಳ ಒಳ್ಳೇದು. ನಾನೀಗ ಅಲ್ಲೇ ಬಂದ್ವಿ. ಪರ್ಯಾಯ, ಯಾಕೆಂದರೆ ಹೋದ ಸರಿ ಕಾಲು ತುಳಿತಕ್ಕೆ ಆಗುವಂಥ ಒಂದು ಸಂದರ್ಭಗಳಿದ್ವು, ಭಾಳ ಇಕ್ಕಟ್ಟಾದ ವ್ಯವಸ್ಥೆ ಇತ್ತು. ಈ ಸರಿ ಆ ಹೊಸ ರಸ್ತೆ, ಪರ್ಯಾಯ ರಸ್ತೆ ಆದ ನಂತರ ಜನರಿಗೆ ಸ್ವಲ್ಪ ಆರಾಮಾಗಿದೆ, ಹೋಗಿ ಬರೋದಕ್ಕೆ ಆರಾಮಾಗಿದೆ. ಆಮೇಲೆ ವಿಶೇಷವಾಗಿ ಪಟ್ಟಣ ಪಂಚಾಯತಿಯವರು ಕುಡಿಯೋ ನೀರು, ಸಂಸ್ಕರಿಸಿದ ಕುಡಿಯೋ ನೀರು, ವಿದ್ಯುತ್ ದೀಪ, ಹಾಗೆ ಅವರು ಸ್ವಚ್ಛತೆ, ಈ ಪರ್ಯಾಯ ರಸ್ತೆ ಇವೆಲ್ಲವೂ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಪಟ್ಟಣ ಪಂಚಾಯತಿಗೆ ವಿಶೇಷವಾಗಿ ಕೃತಜ್ಞತೆಗಳು. ಮತ್ತು ನಮ್ಮ ಇಬ್ಬರು ಸಂಚಾಲಕರು, ಒಂದು ಡಾಕ್ಟರ್ ಸುಂದರೇಶ್ ಅವರು ಮತ್ತು ಇಬ್ಬರು ಮಾಜಿ ಅಧ್ಯಕ್ಷರು ನಮ್ಮ ಸೊಪ್ಪುಗುಡ್ಡೆ ರಾಘವೇಂದ್ರ ಅವರು, ಇಬ್ಬರ ಸಂಚಾಲಕತ್ವದಲ್ಲಿ ಭಾಳ ವಿಶೇಷವಾಗಿ ನನ್ನ ಅಂದಾಜು ಇಷ್ಟು ಅಚ್ಚುಕಟ್ಟಾಗಿ ನಾನು ಯಾವಾಗಲೂ ನೋಡಲಿ, ಎಲ್ಲ ಸುಮಾರು 70-80 ಜನ ನಮ್ಮೆಲ್ಲ ಮುಖಂಡರುಗಳು, ಸಮಿತಿಯ ಸದಸ್ಯರುಗಳು ವಿಶೇಷವಾದ ಶ್ರಮ ವಹಿಸಿ, ಜನ ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ದೇಣಿಗೆ ಕೊಟ್ಟಿದ್ದಾರೆ. ನಿರೀಕ್ಷೆ ನನಗೂ ಇರಲಿಲ್ಲ. ಭಾಳ ಜನ ಅವ್ರದ್ದೇ ಆದ ರೀತಿಯಲ್ಲಿ ಬೇರೆ ಬೇರೆ ಸೇವೆಗಳನ್ನು ಮಾಡಿದ್ದಾರೆ. ಅಲ್ಲಿ ನಮ್ಮ ನಾಗರಾಜು ಮಾಡಿರಬೇಕು ಮೋಸ್ಟ್ಲಿ ದೇವಸ್ಥಾನದ, ನಮ್ಮ KT Nagaraj ಅವರು ಅಲ್ಲಿ ದೇವಸ್ಥಾನದ ಹೂವಿನ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಮೋಸ್ಟ್ಲಿ ನಾಗರಾಜ್ ಅವರು ಮಾಡಿದ್ದಾರೆ. ಪ್ರಸನ್ನ ಅವರು ಸ್ನಾನದ ದಿವಸ ಎಲ್ಲ ಅವರಿಗೆ ಬೆಳಗ್ಗೆ ಉಪಹಾರದ ವ್ಯವಸ್ಥೆ ಮಾಡಿದ್ದಾರೆ. ಹೀಗೆ ಅವರವರ ಭಕ್ತಿಗೆ ಅನುಗುಣವಾಗಿ ಕೆಲಸ ಮಾಡಿದ್ದಾರೆ. ರಾಮೇಶ್ವರ ಮತ್ತೊಮ್ಮೆ ಎಲ್ಲರನ್ನೂ ಹೀಗೆ ಶಾಂತಿಯಿಂದ ನೆಮ್ಮದಿಯಿಂದ ಇಡುವಂಥ ಆಶೀರ್ವಾದ ಮಾಡಲಿ ಅನ್ನುವಂಥದ್ದು ನಮಗೆ.
ಹಾಗೆ ಇದು ಒಂಥರ ನಮಗೆ ನಿನ್ನೆ 24ರಲ್ಲಿದ್ದೀವಿ ನಾವು, ಇವತ್ತು ಒಂದೇ ದಿವಸಕ್ಕೆ 25ಕ್ಕೆ ಬಂದುಬಿಟ್ಟಿದ್ದೀವಿ ನಾವು. ಅದರಿಂದ 24, 25 ಎರಡನ್ನೂ ನೋಡುವಂಥದ್ದು, 24ನ್ನು ನಾವು ಕಳಿಸುವಂಥದ್ದು, 25ಕ್ಕೆ ಸ್ವಾಗತ ಮಾಡುವಂಥದ್ದು. ಈ 2025 ಇಡೀ ನಮ್ಮ ಶ್ರೀ ರಾಮೇಶ್ವರನ ಭಕ್ತರಿಗೆ ರಾಮೇಶ್ವರ ಆಶೀರ್ವಾದ ಮಾಡಲಿ, ಸುಖ ಶಾಂತಿ ಆರೋಗ್ಯ ಸಮೃದ್ಧಿಯಿಂದ ನೆಮ್ಮದಿಯಾಗಿರುವಂಥದ್ದು ಆಗಲಿ. ಜನ ಭಾಳ ನೋಡಿ ಎಷ್ಟು ಶಿಸ್ತುಬದ್ಧವಾಗಿ ಕೂತಿದ್ದಾರೆ. ಸಿಡಿಮದ್ದು ಕೂಡ ಈ ಸರಿ ಸ್ಪರ್ಧಾ ರೀತಿಯಲ್ಲಿ ಇಬ್ಬರಿಗೆ ಹಂಚಿ ಯಾರ್ದು ಚೆನ್ನಾಗಾಗುತ್ತೆ ಅನ್ನೋವಂಥದ್ದು ಅದನ್ನು ಕೂಡ ಜನ ನೋಡುವಂಥದ್ದು ಭಾಳ ಸಂತೋಷ ಪಡುವಂಥ ಕೆಲಸ. ಭಾಳ ಜನ ಪಾಪ ನಮ್ಮ ಸಂಚಾಲಕರು ಇಬ್ಬರು, ಡಾಕ್ಟ್ರು ಸುಂದರೇಶು ಮತ್ತು ರಾಘವೇಂದ್ರ ಅಸಾದಿ, ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರು, ಇವರೆಲ್ಲರೂ ಕೂಡ ಶಾಸಕರು ಅಥವಾ ನಾನಾಗ್ಬೋದು, ನಮ್ಮೆಲ್ಲ ಮುಖಂಡರುಗಳು ಪ್ರತಿಯೊಬ್ಬರು ಆ ಪಕ್ಷ ಈ ಪಕ್ಷ ಅಂದೇ ನಮ್ಮ ಕೆಸ್ತೂರು ಮಂಜುನಾಥ್ ಇಲ್ಲಲ್ಲೇ ಇದ್ದರು, ಇವರೆಲ್ಲರೂ ಕೂಡ ಶ್ರಮ ವಹಿಸಿ ಕೆಲಸ ಮಾಡಿದ್ದಾರೆ. ಇದು ನಡಿಬೇಕಿದೆ, ತೀರ್ಥಹಳ್ಳಿಯ ಸಂಸ್ಕಾರ ಹಿಂಗೆ ಇರಬೇಕು. ನಾವು ಚುನಾವಣೆಗಳು ಬಂದಾಗ ರಾಜಕಾರಣ ಮಾಡ್ಕೊಳ್ಳೋಣ, ಬೇರೆ ಹೊತ್ತಲ್ಲಿ ಒಟ್ಟಾಗಿ ಧಾರ್ಮಿಕ ವಿಧಿವಿಧಾನಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ, ಉದಾಹರಣೆಗೆ ಲಕ್ಷ್ಮೀಶ ತಂತ್ರಿಗಳು ಇದರ ಈ 3 ದಿನದ ಸಂಪೂರ್ಣ ಏನು ಪುರೋಹಿತ ತಂತ್ರಿಗಳವರು, ಪುರೋಹಿತರಿಗಿಂತ ಸ್ವಲ್ಪ ಎತ್ತರದಲ್ಲಿರುವಂಥವ್ರವರು ಭಾಳ ಅಚ್ಚುಕಟ್ಟಾಗಿ ಧಾರ್ಮಿಕ ವಿಧಿವಿಧಾನಗಳನ್ನು ಸಂಪ್ರದಾಯಬದ್ಧವಾಗಿ ಮಾಡಿದ್ದಾರೆ. ಟೋಟಲಿ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಯಾವುದೇ ತೊಂದರೆ ತಾಪತ್ರಗಳಾಗದೆ ಭಾಳ ಅಚ್ಚುಕಟ್ಟಾಗಿ ಆಗಬೇಕು. ಯಾಕೆಂದರೆ ಈ ವರ್ಷ ನೀರು ಜಾಸ್ತಿ ಇದೆ. ನಾವು ಮಧ್ಯಾಹ್ನ ಹೋದ್ವಿ, ದೋಣಿ ನಾವು ವ್ಯವಹಾರ ಮಾಡಿದ್ವಿ. ಯಾಕೆಂದರೆ ಆ ಕಡೆ ಈ ಕಡೆ ಹೋಗಿ ಬಂದು ಒಂದು ರೌಂಡು ನೋಡಿದ್ವಿ ನಾವು. ಭಾಳ ಚೆನ್ನಾಗಿದೆ, ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮ ಗ್ರಾಮೀಣ ಪ್ರದೇಶದ ಜನರಿಗೆ ಇದೊಂದು ನಮಗೆ ಹಿಂದೆ ನಮಗೆ ಬೇರೆ ಇರಲಿಲ್ಲ. ನಾವು ಕಾಲೇಜ್ ಓದುವಾಗ ಅಥವಾ ನಾವು ಹುಡುಗರಾಗಿದ್ದಾಗ ಎಳ್ಳಮಾಸೆ ಅಂದರೆ ನಮಗೊಂದು ವಿಶೇಷ, 2 ದಿವಸ 3 ದಿವಸ ಬರುವಂಥದ್ದು. ಈಗ ಬೇರೆ ಬೇರೆ ಆಕರ್ಷಣೆಗಳಿದ್ದಾವೆ, ಆದರೂ ಕೂಡ ಇದೊಂದು ಹಳೆಯ ನೆನಪುಗಳನ್ನು ಮಾಡಿಕೊಡುವ ಒಂದು ಸಂದರ್ಭ ಮತ್ತು ಒಂದು ನಮ್ಮ ಧಾರ್ಮಿಕ ವಿಧಿವಿಧಾನಗಳಿಗೆ ಒಂದು ಸಂಪ್ರದಾಯಬದ್ಧವಾಗಿ ಮಾಡುವಂಥ ಎಲ್ಲ ಜಾತಿ ಧರ್ಮದವರೆಲ್ಲ ಸೇರಿ ಸಹಕರಿಸಿದ್ದಾರೆ, ದೇಣಿಗೆ ಕೊಟ್ಟಿದ್ದಾರೆ, ಯಶಸ್ವಿ ಆಗೋದಕ್ಕೆ ಸಹಕಾರ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ವಿಶೇಷವಾದಂಥ ಮತ್ತು ಪೊಲೀಸ್ ಇಲಾಖೆಯವರು ಭಾಳ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಒಂದೇ ಅಂತಲ್ಲ, ತಹಸೀಲ್ದಾರ್ ಆಗ್ಬೋದು, ನಮ್ಮ EO ಆಗ್ಬೋದು, ಅರಣ್ಯ ಇಲಾಖೆ, ಎಲ್ಲ ವರ್ಗ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಕೂಡ ತಮ್ಮ ಕೈಲಿ ಏನೇನು ಸಾಧ್ಯ ಅದೆಲ್ಲ ದೇಣಿಗೆಯ ಜೊತೆಗೆ ಸಹಕಾರ ಮಾಡಿದ್ದಾರೆ. ಅದು ಇಲ್ಲಿ ಅಧಿಕಾರಿಗಳು ನಾವೆಲ್ಲ ನಾಗರಿಕರು ಸೇರಿ ಮಾಡುವಂಥದ್ದು ಇದು ಆಗಬೇಕಿದು ಚೆನ್ನಾಗಾಗಿ ಕೆಲಸ ಮಾಡುವಂಥದ್ದು ಆಗಬೇಕು. ಮಧ್ಯೆ ಸ್ವಲ್ಪ ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ತೀರ್ಕೊಂಡು ಮನಮೋಹನ್ ಸಿಂಗ್ ಅವರು ಸ್ವಲ್ಪ ಇನ್ನೂ ಏನೇನೋ ಮಾಡಬೇಕು ಅಂತಿದ್ದರು ಅವರು. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಬೇಕು ಅಂತಿತ್ತು. ಮಧ್ಯ ಇವತ್ತು ಸಂಜೆವರೆಗೂ ಕೂಡ, ಇವತ್ತಿನವರೆಗೂ ಕೂಡ ಅದು ಸ್ಟೇಟ್ ಮೌರ್ನಿಂಗ್ ಇದೆ, ಸ್ಟೇಟ್ ಶೋಕ ಆಚರಣೆ ಅಧಿಕೃತವಾಗಿರೋದ್ರಿಂದ ಅದಕ್ಕೆ ಗೌರವ ಕೊಡಬೇಕಾಗಿದ್ದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ನಮ್ಮ ಆ ದಿಸೆಯಲ್ಲಿ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಆಗಿದೆ. ಮತ್ತೊಮ್ಮೆ ನಮ್ಮೆಲ್ಲ ರಾಮೇಶ್ವರನ ಭಕ್ತರಿಗೆ 2025ರ ಶುಭಾಶಯಗಳು ಮತ್ತು ರಾಮೇಶ್ವರ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ. ವಿಶೇಷವಾಗಿ ರೈತರುಗಳು ಚೆನ್ನಾಗಾದ್ರೆ ನಾವೆಲ್ಲ ಚೆನ್ನಾಗಿ ಆಶೀರ್ವಾದ ಮಾಡಲಿ ಅನ್ನುವಂಥ ಹಾರೈಕೆಗಳು.